ತಾಲೂಕಿನ ಕೋಕಟನೂರು ಗ್ರಾಮದಲ್ಲಿ ಮೇ ಮೂವತ್ತೊಂದರಂದು ಶನಿವಾರ ಐದು ಗಂಟೆಗೆ ಡಾಕ್ಟರ್ ಅಂಬೇಡ್ಕರ್ ಅವರ ನೂರ ಮೂವತ್ ಜಯಂತೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರವಿ ಹೋಳಿ ತಿಳಿಸಿದ್ದಾರೆ ಅಂಬೇಡ್ಕರ್ ಅವರು ಬರೀ ಎಸ್ ಸಂವಿಧಾನ ಬಂದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರ್ತಕ್ಕಂತ ಕಟ್ಟ ಕಡೆಯ ಜನಾಂಗಕ್ಕೂ ಇವತ್ತು ಸಂವಿಧಾನವನ್ನು ಬಂದಿದ್ದಾರೆ ಆ ಕಾರಣಕ್ಕಾಗಿ ಏನು ಸಾಮಾಜಿಕವಾಗಿ ರಾಜಕೀಯವಾಗಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂತ ಯಾವುದೇ ಸಮುದಾಯ ಇರಬಹುದು ಅವತ್ತು ಇವತ್ತು ನಾವೆಲ್ಲರೂ ಕೂಡ ಇವತ್ತು ದಲಿತ ಸಂಘಟನೆಯ ಎಲ್ಲ ಪ್ರಮುಖರು ಇವತ್ತು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಇವತ್ತು ಜಯಂತಿ ಮಾಡುವಂತ ಉದ್ದೇಶ ಏನಪ್ಪಾ ಅಂತಂದ್ರ ತಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನಾಡ್ತಾರೆ ನಮ್ಮ ಶ್ರಮದ ಫಲವನ್ನು ಉಂಡ ಸರ್ಕಾರ ಮಕ್ಕಳ ಅಂತ ಹೇಳಿ ಕಡು ಸ್ವಾರ್ಥಿಗಳು ಆಗ್ಬೇಡ್ರಿ ಏನು ಮಾಡ್ರಪ್ಪ ಅಂತಂದ್ರ ಗೋ ಬ್ಯಾಕ್ ಟು ಅವರ್ ಸೊಸೈಟಿ ಅಂಡ್ ಪೇ ಬ್ಯಾಕ್ ಟು ಸೊಸೈಟಿ ಅಂತ ಹೇಳ್ತಾರೆ ಪೇ ಬ್ಯಾಕ್ ಟು ಸೊಸೈಟಿ ಅಂತಂದ್ರ ದುಡ್ಡು ಕೊಡೋದಲ್ಲ ಅದಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡ್ರಿ ಅವ್ರಿಗೆ ಅರಿವನ್ನು ಕೊಡ್ರಿ ಅಲ್ಲಿರ್ತಕ್ಕಂತ ಮಕ್ಕಳ ಸ್ಥಿತಿಗತಿ ನೋಡ್ರಿ ಅವರಿಗೆ ಎತ್ತಿ ಹಿಡಿಯುವಂತ ಕೆಲಸವನ್ನು ಮಾಡಿರ್ತೀರಿ ಇವತ್ತು ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರೂ ಸಂದೇಶವನ್ನು ಕೊಟ್ಟಿದ್ದಾರೆ ಆ ಕಾರಣಕ್ಕಾಗಿ ಇವತ್ತು ಸಿಧಿಯಲ್ಲಿ ಅಜ್ಜೂರಿ ಆಗಿರ್ತಕ್ಕಂಥ ಒಂದು ದೊಡ್ಡ ಜಯಂತೋತ್ಸವ ಸಮಿತಿ ಎಲ್ಲರಿಗೂ ಒಂದು ಮಾದರಿ ಮಾದರಿಯಾಗುವಂತ ಒಂದು ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉಂಶದ ಗುಡಿ ಆಗಿರ್ತಕ್ಕಂಥ ಆಯುಷ್ಮಾನ್ ರಾಜರತ್ನ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರ್ವಹಿಸಿದೆವು ಮತ್ತು ಅವ್ರ ಒಂದು ಸಂದೇಶ ಪಟ್ಟೋದು ಏನಪ್ಪಾ ಅಂತಂದ್ರ ನೀವು ಮಾಡಿರ್ತಕ್ಕಂಥದ್ದು ನಾನು ಇವತ್ತು ಕಾಶ್ಮೀರದ ಕನ್ಯಾಕುಮಾರಿವರೆಗೂ ನಾನು ಇವತ್ತು ತಿರುಗಾಡಿದ್ದೇನೆ ಆದ್ರೆ ಸಿಂಧಿಗೆಯಲ್ಲಿ ಎಲ್ಲ ಒಂದೂರ ಹದಿನಾರು ತಾಂಗ ಜನ ಮತ್ತು ಎಲ್ಲ ಸಂಘಟನೆಗಳು ಒಕ್ಕೂಟಾಗಿ ಏನು ನೀವು ಕಾರ್ಯಕ್ರಮ ಮಾಡಿದ್ರ ತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅದು ವಿಶೇಷವಾಗಿ ಯಾವುದೋ ಒಂದು ಅಧ್ಯಕ್ಷ ಆಸಿರಲಿಲ್ಲ ಯಾವ ಸಂಘಟನೆ ಆಸಿರಲಿಲ್ಲ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನನಗೆ ಮನಮೆಚ್ಚುವಂತಾಗಿದೆ ಆದ್ರೆ ಮುಂದಿನ ಎಲ್ಲರೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಹಳ್ಳಿ ಗಲ್ಲಿಗಳಲ್ಲಿ ಹೋಗಿ ಅವ್ರಿಗೆ ಹೋಗಿ ಜನಸಾಮಾನ್ಯರಿಗೆ ರೀಚ್ ಆಗ್ರಿ ಅಲ್ಲಿ ಕಾರ್ಯಕ್ರಮ ಮಾಡಿ ಅರಿವನ್ನು ಮೂಡಿಸಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಇವತ್ತು ನಾವೆಲ್ಲ ದಲಿತತ್ವ ಸಂಘಟನೆಗಳು ಒಕ್ಕೂರಿನಿಂದ ಒಂದು ಮನಸ್ಸಿನಿಂದ ಇವತ್ತು ನಾವು ಎಲ್ಲ ಹಳ್ಳಿಗಳಲ್ಲಿ ಕಾರ್ಯಕ್ರಮ ಮಾಡುವ ಮೂಲಕ ಆ ಜನರಿಗೆ ರೀಚ್ ಆಗುವ ಮೂಲಕ ಇವತ್ತು ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶ ಮತ್ತು ಅವರ ಸಂದೇಶ ಏನಿತ್ತು ಅಂತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕಂತ ವಿಚಾರವನ್ನು ಮಾಡಿ ಇವತ್ತು ಮೂವತ್ತೊಂದನೇ ತಾರೀಕಿಗೆ ಇವತ್ತು ಸಂತೋಷ್ ಕಾಂಬಳೆ ಅವರು ಮತ್ತು ಎಲ್ಲರೂ ಅವರು ಅಳ್ಕೊಂಡು ಏನು ಅಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಬರೇ ಯಶ್ಟಿ ಅಷ್ಟೇ ಅಲ್ಲ ಎಲ್ಲ ಗ್ರಾಮಸ್ಥರು ಎಲ್ಲ ಸಮಾಜದವರು ಅಲ್ಲಿ ಇಡೀ ಊರೇ ಒಂದು